ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಚಳ್ಳಕೆರೆ, ತಳಕು, ನಾಯಕನಹಟ್ಟಿ ಮತ್ತು ಪರಶುರಾಂಪುರ ಪೊಲೀಸ್ ಸಿಬ್ಬಂದಿಗಳು ನಮ್ಮ ನಡೆ ಜನ ಜಾಗೃತಿ ಕಡೆ ಎನ್ನುವ ಅಭಿಯಾನಕ್ಕೆ ಹಿರಿಯ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ.
ಮಾಡಿ ಯಾವ್ಯಾವ ಅಫೆನ್ಸ್ ಬಗ್ಗೆ ಅವರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ. ಎಲ್ಲೋ ಒಂದು ಏನು ಲ್ಯಾಕ್ಸ್ ಟುಗೆದರ್ ಫೈನಾನ್ಷಿಯಲ್ ಫ್ರಾಡ್ ಆಗಿದೆ ಅಂತ ಹೇಳಿದ್ರೆ ಅದು ಒಂದು ಏನು ಕಾಮನ್ ಪೀಪಲ್, ಒಂದು ಪ್ರಜೆಯ ಮೇಲೆ ನೇರವಾಗಿ ಯಾವುದೇ ರೀತಿ ಪರಿಮಾಣ ಅದರ ಪರಿಣಾಮ ಬೀರೋದಿಲ್ಲ ಅದು. ಅದೇ ರೀತಿ ಒಂದು ಏನಾದ್ರು ಒಂದು ಮನೆಯಲ್ಲಿ ಒಂದು ಕಳ್ತನ ಆಗಿದೆ ಅಂತ ಅನ್ಕೊಳ್ಳಿ, ಏನೋ ಒಂದು ಮಗಳ ವಿದ್ಯಾಭ್ಯಾಸಕ್ಕಾಗ್ಲಿ ಇಲ್ಲ ನಮ್ಮ ಮಕ್ಕಳ ಮದುವೆಗಾಗಿ ಹಣ ಇಟ್ಟಿರ್ತೇವೆ, ಅದು ಕಳ್ತನ ಆಗ್ಬಿಟ್ರೆ ಅದ್ರ ಪರಿಣಾಮ ಏನ್ ಬೀರುತ್ತೆ ನೋಡಿ, ಹೌದಾ? ಎಲ್ಲೋ ಫೈನಾನ್ಷಿಯಲ್ ಫ್ರಾಡ್ ಆದ್ರೆ ನಮ್ಗೆ ಏನಾದ್ರು ಎಫೆಕ್ಟ್ ಆಗಲ್ಲ, ನಮ್ಗೆ ಎಫೆಕ್ಟ್ ಆಗ್ಬೇಕಂದ್ರೆ ಅದು ಟೈಮ್ ಹಿಡಿಯುತ್ತೆ. ಬಟ್ ನೇರವಾಗಿ ನಮ್ಮನೇಲಿ ಕಳ್ತನ ಆಗಿದೆ ಅಂತ ಹೇಳಿದ್ರೆ ಸೊ ಅದು ನಮಗೆ ನೇರವಾಗಿ ತೊಂದರೆ ಆಗುತ್ತೆ. ಸೊ ಅದೇ ರೀತಿ ಅವರು ಟ್ರಾಫಿಕ್ ಅಫೆನ್ಸಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಮನೆ ಯಾವ್ದಾದ್ರು ಸದಸ್ಯರಿಗೆ ಅಪಘಾತದಲ್ಲಿ ಅಪಘ- ಅಪಘಾತ ಉಂಟಾಗಿ ಅವ್ರಿಗೆ ಸಾವು ಉಂಟಾಯ್ತು, ಇಲ್ಲ ಅವರಿಗೆ ತೀವ್ರ ಸ್ವರೂಪದ ಗಾಯ ಆಯ್ತು, ಅದರ ಪರಿಣಾಮ ಒಂದು ಕುಟುಂಬದ ಮೇಲೆ ಏನ್ ಬೀಳುತ್ತೆ ಅಂತ ಅದನ್ನ ನಾವು ಗಮನಿಸಬೇಕಾಗತ್ತೆ. ಅದೇ ರೀತಿ ಈಗ ಮೊಬೈಲ್ ಅಫೆನ್ಸಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಏನು ಒಬ್ಬ ಯಾರಾದ್ರೂ ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ಪೋರ್ನೋಗ್ರಫಿ ಆಗ್ಲಿ, ಯಾವ್ದಾದ್ರು ಪ್ರೈವೇಟ್ ಚಿತ್ರಗಳನ್ನ ಏನು ಜಾಲತಾಣದಲ್ಲಿ ಬಂದ್ರೆ ಏನ್ ಪರಿಣಾಮ ಬೀರುತ್ತೆ ಅವನ್ನೆಲ್ಲ ನಾವು ಯೋಚನೆ ಮಾಡಿಕೊಂಡು ಅವರು ಯಾವ ಒಬ್ಬ ಜನಸಾಮಾನ್ಯರಿಗೆ, ಸಾಮಾನ್ಯ ಪ್ರಜೆಗಳಿಗೆ ಯಾವುದು ಅವಶ್ಯಕತೆ ಕಾನೂನು ಇದೆ ಅದ್ರ ಬಗ್ಗೆ ಅವರು ಅವೇರ್ನೆಸ್ ಕ್ರಿಯೇಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಅರ್ಥ ಮಾಡ್ಕೊಂಡು ನಾವು ಜಾಗೃತಿ ಆದ್ರೆ ಅದನ್ನ ಅಫೆನ್ಸಸ್ ಅನ್ನ ನಾವು ತಡೆಗಟ್ಟಬಹುದು. ನಮ್ಗೆಲ್ಲ ಈಗ precaution is better than cure ಅಂತ ಹೇಳ್ತಾರೆ. ಸೊ ಏನೋ ಒಂದು ನಾವು ನಮ್ಮ ನಮ್ಗೆ ಯಾರಾದ್ರೂ ಒಂದು ಕೃತ್ಯವನ್ನು ಎಸಗಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟು ಆ ಕೃತ್ಯಕ್ಕೆ ನಾವು ಬಲಿಯಾಗಿ ನಂತರ ಪೊಲೀಸರಿಗೆ ಬರೋದ್ಕಿಂತ ಅದು ಬಲಿಯಾಗೋದಕ್ಕಿಂತ ಪೂರ್ವದಲ್ಲಿಯೇ ನಾವು ಅದನ್ನ ಜಾಗೃತಿಯನ್ನು ತಗೊಂಡು ಅದನ್ನ ಎಚ್ಚೆತ್ಕೊಂಡ್ರೆ ಈ ಒಂದು ಕಾರ್ಯಕ್ರಮ ಮಾಡಿದ್ದು ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮಗೆ.
ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಹಾವಳಿಗಳಿಂದ ಸೈಬರ್ ಕ್ರೈಂಗಳು ನಡೆಯುತ್ತವೆ. ಇದನ್ನ ತಡೆಗಟ್ಟಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಭಂಡಾರಿ ನೇತೃತ್ವದ ಪೊಲೀಸ್ ಸಿಬ್ಬಂದಿಗಳು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ಇನ್ನು ಈ ವೇಳೆ ಪ್ರಧಾನ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ ಮತ್ತು ಡಿವೈಎಸ್ಪಿ ಬಿಟಿ ರಾಜಣ್ಣ ಮಾತನಾಡಿದ್ದಾರೆ.
ತಿಳ್ಕೊಳ್ಳಿ, ಇಬ್ರು ಪರಸ್ಪರ ಒಪ್ಪಿ ಮದುವೆ ಆದ್ರೂ ಅದು ಕಾನೂನು ಪ್ರಕಾರ ಅಪರಾಧ. ಆ ಕಾನೂನು ಬಗ್ಗೆ ನಿಮಗೆ ತಿಳುವಳಿಕೆ ಬಂದಾಗ ಅಂತಹ ಅಪರಾಧಗಳನ್ನ ತಡೆಯುವಂಥ ಶಕ್ತಿ ನಮ್ಮಲ್ಲಿರುತ್ತೆ. ಅದರಿಂದ ಪ್ರತಿಯೊಬ್ಬರು ಕಾನೂನು ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳೋದು ಸಹಾಯ ಆ, ಆ, ಮೂಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಅದಲ್ಲದೇನೆ ಒಂದು ಕಾನೂನು ಏನಿದೆ ಅನ್ನೋದು ತಿಳ್ಕೊಬೇಕು, ಮತ್ತೆ ಇನ್ನೊಂದು ಅಪರಾಧ ಯಾವ ತರ ಆಗುತ್ತೆ ಅನ್ನೋದು ತಿಳ್ಕೊಬೇಕು. ಈಗ ಅಪರಾಧ ಈಗ ಈಗ ಇವತ್ತಿನ ದಿನದಲ್ಲಿ ನಾವು ನೋಡಿದಾಗ ಸೈಬರ್ ಕ್ರೈಮ್ ಬಗ್ಗೆ ತುಂಬಾನೇ ವಿವರವಾಗಿ ವಿವರ ವಿವರಿಸಿದ್ರು. ಈಗ ಎಲ್ಲರೂ ಕೈಯಲ್ಲೂ ಮೊಬೈಲ್ ಅನ್ನೋದು ಇಟ್ಕೊಂಡಿರ್ತೀವಲ್ವಾ? ಟೆಂತ್ ಮುಗಿದ ತಕ್ಷಣ, ಇವನ್ ಟೆಂತಲ್ಲೂ ಕೆಲವೊಂದು ಮಕ್ಳುಗಳು ಇಟ್ಕೊಳ್ತಿದ್ದಾರೆ. ಏನಕ್ಕಂದ್ರೆ ಎಜುಕೇಶನ್ಗೋಸ್ಕರ ಆನ್ಲೈನ್ ಕ್ಲಾಸಸ್ ಇರುತ್ತೆ ಅನ್ನೋದಕ್ಕೋಸ್ಕರನು ನಿಮ್ಮ ತಂದೆ ತಾಯಿ ನಿಮ್ಗೆ ಕೊಡ್ಸಿರ್ಬೋದು. ಈಗ ಮೊಬೈಲ್ ಅನ್ನೋದು ಎಲ್ಲರೂ ಹತ್ರನೂ ಹಾಸು ಹೊಕ್ಕಾಗ್ಬಿಟ್ಟಿದೆ, ಎಲ್ಲರೂ ಅದನ್ನು ಉಪಯೋಗಿಸ್ಕೊಳ್ತಿದ್ದೇವೆ. ಮೊಬೈಲ್ ಉಪಯೋಗ ಅದು ತಪ್ಪು ಅಂತ ಹೇಳೋದಿಲ್ಲ, ಬಟ್ ಅದನ್ನ ಒಂದು ಇತಿಮಿತಿಲಿ ಇಟ್ಕೊಳ್ಳಿ. ಈಗ ಇಲ್ಲಿ ಇವಾಗ ಏನ್ ಜಾಗೃತಿ ಮೂಡಿಸ್ತಿದಾರಲ್ಲ, ಅದನ್ನ ನೀವು ನೀವು ರೂಢಿಸ್ಕೊಳ್ಬೇಕು. ಈಗ ಯಾವ್ದಾದ್ರು ಒಂದು ಲಿಂಕ್ ಸಿಕ್ಕಿದ್ರು ಅಷ್ಟೇನೆ, ಅದನ್ನ ಸುಮ್ಮನೆ ಒತ್ಬಿಡೋದಾಗ್ಲಿ ಬ್ಲೈಂಡ್ ಆಗಿ ಇದು ಮಾಡೋದಲ್ಲ. ಈಗ ಸೈಬರ್ ಕ್ರೈಮ್ಗೆ ಒಳಗಾಗ್ತಿರೋರು ಅವಿದ್ಯಾವಂತರಲ್ಲ, ವಿದ್ಯಾವಂತರೇ ಹೆಚ್ಚು ಬಲಿಪಶುಗಳಾಗ್ತಿರೋದು. ಅದರಿಂದ ಎಲ್ರೂನು ನಮ್ಮಲ್ಲಿ ಯಾವಾಗ ಅರಿವು ಮೂಡ್ತದಲ್ಲ, ಆಗ ಎಲ್ಲನೂ ತಡೆಗಟ್ಟಲು ಸಾಧ್ಯ ಆಗ್ತದೆ. ಈಗ ಪೊಲೀಸರು, ಈಗ ಅಪರಾಧಿಗಳು ಕಂಪೇರ್ ಮಾಡಿದ್ರೆ ಪೊಲೀಸ್ ಸಿಬ್ಬಂದಿಗಳು ಸಂಖ್ಯೆ ಏನಿದೆ ಅದು ಕಮ್ಮಿ ಇದೆ. ಅವ್ರೊಬ್ಬರೇ ನಮ್ಮ ಸಮಾಜನ ಸುವ್ಯವಸ್ಥೆಗೆ ತರಬೇಕು ಅಂದ್ರೆ ಅದು ಕಷ್ಟ ಆಗುತ್ತಲ್ವಾ? ಸೊ ಪೊಲೀಸ್ ಇಲಾಖೆಯವರೊಂದಿಗೆ ಸಾರ್ವಜನಿಕರು ಸಹ ಬೆಂಬಲ ನೀಡಬೇಕು ಅಂತಾನು ನಾನು ಕೇಳ್ಕೊಳ್ತೀನಿ. ಆಗಷ್ಟೇ ನಮ್ಮ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಆ, ಸಮತೋಲನದಲ್ಲಿ ನ- ಆ, ನಡೆಯಲು ಸಾಧ್ಯ ಆಗ್ತದೆ. ಆ, ಈಗ ಈ ಎಲ್ಲ ಆದ್ದರಿಂದ ಪೊಲೀಸ್ ಇಲಾಖೆಯವರು ಹಮ್ಮಿಕೊಂಡಿರುವಂಥ ಈ ಜಾಗೃತಿ ಕಾರ್ಯಕ್ರಮ ಏನಿದೆಯಲ್ಲ, ಅದು ಯಶಸ್ವಿ ಆಗಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ಎಲ್ಲಿ ನಾವು ವಿದ್ಯಾವಂತರಾದವರೇ, ಶಿಕ್ಷಣ ಪಡೆದವರು ನಾವು ಈ ಪೋಕ್ಸೋ ಕಾಯ್ದೆಯಡಿಯಲ್ಲಿ, ಬಾಲ್ಯ ವಿವಾಹ ಕಾಯ್ದೆಯಡಿಯಲ್ಲಿ ಬರ್ತಾ ಇದ್ದೀವಿ ನಾವು. ಇಷ್ಟು ಮುಂದುವರಿದ ಈ ಸಮಾಜದಲ್ಲಿ ನಾವು ಇಂತಹ ಅನಿಷ್ಟ ಪದ್ಧತಿಯಂತಹ ಪ್ರಕರಣಗಳು ತುಂಬಾ ನಾಚಿಕೆಗೇಡಿತನ ಸಂಗತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಅರಿವು ಕಾರ್ಯ ಮೂಡಿಸಲು ಈ ದಿವಸ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲ ಆಗಮಿಸಿದ್ದೀರಾ. ಸೈಬರ್ ತಾವುಗಳು ಪ್ರಾರಂಭದಲ್ಲಿ ನೋಡಬೇಕು. ಇವತ್ತು ಅಂಗೈಯಲ್ಲಿ ಅಂಗೈಯಲ್ಲಿ ಜಗತ್ತು ಇದೆ ನಮ್ಮ ಕೈಲಿ. ಮೊಬೈಲ್ ಒಂದು ಇದ್ದು ಬಿಟ್ರೆ ಪ್ರಪಂಚ ನಮ್ಮ ಕಣ್ಣಿನ ಹತ್ತಿರ ಇರ್ತದೆ, ಕೈಯಲ್ಲಿ ಇರ್ತದೆ. ನಮಗೆ ಬೇಕು ಬೇಕಾದನ್ನು ಅದು ತೆಗೆದು ತೆಗೆದು ಕೊಡ್ತದೆ. ಅಷ್ಟೇ ಅಪಾಯಕಾರಿ ಈ ದಿನ, ಅಷ್ಟೇ ಅಪಾಯಕಾರಿ ನಮ್ಮ ಮೊಬೈಲ್. ಆ ಬಗ್ಗೆ ವಿಶದವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಗಮನವಿಟ್ಟು ಸಹ ತಿಳ್ಕೋಬೇಕು. ಅದಕ್ಕಾಗಿ ಸೈಬರು ಮತ್ತೆ ಮಾದಕ ವಸ್ತುಗಳು, ನೀವು ಈ ತನಕ ಸಹ ಮಾದಕ ವಸ್ತುಗಳ ಬಗ್ಗೆ ಕೇಳಿದ್ರೆ ಒಂದು ಗಾಂಜಾ ಮಾತ್ರ ಕೇಳಿದ್ದೀರಾ. ಇದರಲ್ಲಿ ಹದಿಮೂರು ಹದಿನಾಲ್ಕು ರೀತಿಯ ಮಾದಕ ವಸ್ತುಗಳಿದಾವೆ. ತಾವು ಗಮನವಿಟ್ಟು ನೋಡಬೇಕು, ಆ ಪಿಕ್ಚರ್ ನೋಡಬೇಕು, ಯಾವ ನಮೂನೆಯಲ್ಲಿ ಇರ್ತವೆ, ಅದರ ಪ್ರಭಾವ ಏನು ಕೇಳಿ ತಿಳ್ಕೋಬೇಕು. ಇವತ್ತು ಮೆಡಿಕಲ್ಲು ಮತ್ತೆ ಇಂಜಿನಿಯರಿಂಗು ನಗರ ಪ್ರದೇಶದಲ್ಲಿ ಹೆಚ್ಚಾಗಿ ಟ್ವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಈ ತರ ದಾಸರಾಗ್ತಾ ಇದ್ದಾರೆ. ಅದನ್ನು ತಪ್ಪಿಸಲು ಸಹ ನಿಮಗೆ ಅರಿವು ಮೂಡಿಸಬೇಕು. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಮುಂಚಿನ ದಿನಗಳಲ್ಲಿ ಪೊಲೀಸರು ಕಳ್ಳರನ್ನು ಹಿಡಿತಾ ಇದ್ರು. ಹೇಗೆ ಅಂದ್ರೆ, ಒಂದು ಮನೆಯಲ್ಲಿ ಕಳ್ತನ ಆದ್ರೆ ಆ ಇಂಥವನೇ ಕಳ್ತನ ಮಾಡಿದ್ದಾನೆ ಅಂತೇಳಿ ಹೇಳ್ತಿದ್ರು. ಅಂದ್ರೆ ಆ ಎಂಟ್ರಿ ಎಂಟ್ರಿ ಪ್ಯಾಟರ್ನು, ಕಳ್ತನ ಮಾಡಿದ ರೀತಿ, ಅವನು ಅಲ್ಲಿ ವರ್ತನೆ ಮಾಡಿದ ರೀತಿ, ಈ ರೀತಿ ಎಲ್ಲ ಇಂಥವನೇ ಮಾಡಿದಾನೆ ಅಂತ ಹೇಳ್ತಾ ಇದ್ವಿ ನಾವು. ಆದರೆ ಜಗತ್ತು ಬದಲಾಗಿದೆ, ಕಳ್ಳರು ಬದಲಾಗಿದೆ. ಕಳ್ಳರನ್ನೆಲ್ಲ ಅರೆಸ್ಟ್ ಮಾಡಿ ಒಂದ್ ಕಡೆ ಕಳಿಸ್ಕೊಡ್ತೀವಿ. ಅಲ್ಲಿ ಅವರವರೇ ಡಿಸ್ಕಸ್ ಮಾಡಿ ಈ ಪೊಲೀಸರವರು ಯಾವ ರೀತಿ ನಮ್ಮನ್ನು ಹಿಡಿತಾರೆ, ನಮ್ಮ ಮೇಲೆ ಯಾವ ರೀತಿ ಬೆಂಗಾವಲು ಮಾಡ್ತಾರೆ, ಎಲ್ಲ ಡಿಸ್ಕಸ್ ಮಾಡ್ತಾರೆ. ಆದರೆ ಈ ದಿವಸ ಯಾವ ಕಳ್ಳನೂ ಸಹ ಮೊಬೈಲ್ ಅನ್ನು ಉಪಯೋಗಿಸೋದಿಲ್ಲ.
ಈ ಸಮಾರಂಭದಲ್ಲಿ ಪೊಲೀಸ್ ವತಿಯಿಂದ ಆಯೋಜಿಸಿದ್ದ ರೈಫಲ್ ಪ್ರದರ್ಶನವನ್ನು ನ್ಯಾಯಾಧೀಶರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರದರ್ಶಿಸಲಾಯಿತು. ಇನ್ನು ಈ ಸಮಾರಂಭದಲ್ಲಿ C P I K Kumar, P S I Shivaraj, P S I Dadiyappa ಸೇರಿದಂತೆ ಅನೇಕ ಪೊಲೀಸ್ ಸಿಬ್ಬಂದಿಗಳು, ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.